ಹಿರಿಯ ರಾಜಕಾರಣಿ ಮಾಜಿ ಮುಖ್ಯಮಂತ್ರಿಯಾದ ಎಸ್‌ಎಂಕೃಷ್ಣ ನಿಧನ. ಕರ್ನಾಟಕ ಸರ್ಕಾರ ಮೂರು ದಿನಗಳ ಕಾಲ ಶೋಕಾಚರಣೆ ಘೋಷಣೆ. ಇಂದು ಮಂಗಳವಾರ ದೈವಾಧೀನರಾದ ಹಿರಿಯ ರಾಜಕಾರಣಿ ಮತ್ತು ಮಾಜಿ ಮುಖ್ಯಮಂತ್ರಿ ಎಸ್‌ಎಂಕೃಷ್ಣರವರಿಗೆ ಗೌರವ ಸೂಚಕವಾಗಿ ಕರ್ನಾಟಕ ಸರ್ಕಾರ ಮೂರು ದಿನಗಳ ಕಾಲ ಶೋಕಾಚರಣೆಯನ್ನು ಘೋಷಿಸಿದ್ದು, ಈ ಹಿನ್ನೆಲೆ ಇಂದು ಶಿರಾ ನಗರಸಭೆ ವತಿಯಿಂದ ಅಧ್ಯಕ್ಷರಾದ ಜೀಶಾನ್ ಮಹಮೂದ್ ಹಾಗೂ ಸಿಬ್ಬಂದಿ ವರ್ಗ ರಾಷ್ಟ್ರಧ್ವಜ ಹಾರಿಸುವ ಮೂಲಕ ಗೌರವ ಸಮರ್ಪಿಸಿ, ಪುನಃ ರಾಷ್ಟ್ರಧ್ವಜವನ್ನು ಅರ್ಧಕ್ಕೆ ಹಾರಿಸಿ ರಾಷ್ಟ್ರಗೀತೆ ಹಾಡುವ ಮೂಲಕ ಶಿರಾ ನಗರಸಭೆ ಸಿಬ್ಬಂದಿ ವತಿಯಿಂದ ಒಂದು ನಿಮಿಷಗಳ ಕಾಲ ಶೋಕಾಚರಣೆಯನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ನಗರಸಭೆ ಅಧ್ಯಕ್ಷರಾದ ಜೀಶಾನ್ ಮಹಮೂದ್, ಮಾಜಿ ಮುಖ್ಯಮಂತ್ರಿ ಎಸ್‌ಎಂಕೃಷ್ಣರವರು ಇಂದು ಮುಂಜಾನೆ ದೈವಾಧೀನರಾಗಿದ್ದು, ತೊಂಬತ್ತೆರಡು ವರ್ಷ ವಯಸ್ಸಿನ ಹಿರಿಯ ರಾಜಕಾರಣಿ. ಕರ್ನಾಟಕದ ರಾಜ್ಯದ ಬೆಳವಣಿಗೆಗೆ ಅವರು ನೀಡಿದ ಕೊಡುಗೆ ಅಪಾರ. ಸಮಸ್ತ ಕರ್ನಾಟಕದ ಜನತೆ ಯಾವಾಗಲೂ ಕೂಡ ಋಣಿಯಾಗಿರುತ್ತಾರೆ. IT BT ವಲಯ ಬೆಂಗಳೂರು ನಗರದಲ್ಲಿ ನೆಲೆ ನಿಂತು ಇಂದು ವಿಶ್ವವಿಖ್ಯಾತಿಯಾಗಲು ವಿಶೇಷವಾಗಿ ಮಾಜಿ ಮುಖ್ಯಮಂತ್ರಿಯಾದ ಎಸ್‌ಎಂಕೃಷ್ಣ ಕಾರಣ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಶಿರಾ ನಗರಸಭೆ ಪೌರಾಯುಕ್ತರಾದ ರುದ್ರೇಶ್, ಶಿರಾ ನಗರಸಭೆ ಸಿಬ್ಬಂದಿ ವರ್ಗದವರು, ಪ್ರಮುಖರು, ಹಿರಿಯರು ಉಪಸ್ಥಿತರಿದ್ದರು.
ಎಲ್ಲರಿಗೂ ನಮಸ್ತೆ. ಈ ದಿವಸ ತುಂಬಾ ದುಃಖದ ದಿವಸ ನಮ್ಮೆಲ್ಲರಿಗೂ, ಕರ್ನಾಟಕ ಇಡೀ ರಾಜ್ಯಕ್ಕೂ ತುಂಬಾ ದುಃಖದ ದಿವಸ. ಯಾಕಂದ್ರೆ ಆ, ಮುಖ್ಯಮಂತ್ರಿಗಳು, ಮಾಜಿ ವಿದೇಶಾಂಗ ಸಚಿವರು, ಆಮೇಲೆ ಮಾಜಿ ಗವರ್ನರ್ ಆದಂತ ಸಾಮಾನ್ಯ ಸನ್ಮಾನ್ಯ ಎಸ್ ಎಂ ಕೃಷ್ಣ ಸಾಹೇಬರು ನಮ್ಮ ನಮ್ಗೆ ಬಿಟ್ಟು ಹೋಗಿದ್ದಾರೆ. ಎಸ್ ಎಂ ಕೃಷ್ಣ ಸಾಹೇಬರು ಅವರು ಎಷ್ಟು ನಾವು ನೆನ್ಸ್ಕೊಂಡ್ರು ಕಮ್ಮಿ. ಯಾಕಂದ್ರೆ ಅವ್ರ ಕಾಲದಲ್ಲಿ, ಅವ್ರು ಮುಖ್ಯಮಂತ್ರಿ ಆಗದ ಕಾಲದಲ್ಲಿ ನಮ್ದು ಬೆಂಗಳೂರು ಸಿಲಿಕಾನ್ ಸಿಟಿ ಆಗಿರೋದಕ್ಕೆ, ಆಮೇಲೆ ನಮ್ಮ ಬೆಂಗಳೂರು ನಗರ ಡೆವಲಪ್ಮೆಂಟ್ ಆಗೋದಕ್ಕೆ ನಮ್ಮ ಎಸ್ ಎಂ ಕೃಷ್ಣ ಸಾಹೇಬ್ರೇ ಕಾರಣ ಅಂತ ಹೇಳುತ್ತಾ, ಆ ದೇವರಲ್ಲಿ, ಆ ಭಗವಂತನಲ್ಲಿ, ಆ ಅಲ್ಲಾರ್ಗೆ ಪ್ರಾರ್ಥನೆ ಮಾಡ್ತೀನಿ, ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಪ- ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕನ್ನಡ.
ನಮ್ಮೆಲ್ಲರ ಪ್ರೀತಿಯ ಮಾಜಿ ಮುಖ್ಯಮಂತ್ರಿಗಳು ಮತ್ತು ಮಾಜಿ ಗವರ್ನರು, ವಿದೇಶಾಂಗ ಸಚಿವರಾಗಿರ್ತಕ್ಕಂಥವ್ರು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಇದಕ್ಕೆ ನಾವು ಸಂತಾಪವನ್ನು ಸೂಚಿಸ್ತೀವಿ. ಆ, ಸನ್ಮಾನ್ಯ ಎಸ್ ಎಂ ಕೃಷ್ಣ ಸಾಹೇಬರು ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಅನೇಕ ಸುಧಾರಣಾ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ. ಆ, ಬೆಂಗಳೂರನ್ನು ಸಿಲಿಕಾನ್ ಸಿಟಿ ಮಾಡಬೇಕು ಅಂತಂತ ಅವರ ಕನಸು ನನಸಾಗಿದೆ. ಇದನ್ನು ಬೆಂಗಳೂರು ಈ ಲೆವೆಲ್ಲಿಗೆ ಬೆಳೀಲಿಕ್ಕೆ ಅವರು ಮುಖ್ಯಮಂತ್ರಿಯಾಗಿದ್ದಾಗ ಕೈಗೊಂಡಿರ್ತಕ್ಕಂಥ ಅಭಿವೃದ್ಧಿಪರ ಕೆಲಸಗಳೇ ಸಾಕ್ಷಿಯಾಗಿದೆ. ಅವರು ಅನೇಕ ಸೆಂಟ್ರಲ್ ಮಿನಿಸ್ಟರ್ ಆಗಿ ಸಹಿತ ಹಲ ಕರ್ನಾಟಕಕ್ಕಾಗಿ ಹಲವಾರು ಕೆಲಸಗಳನ್ನು ಮಾಡಿದ್ದಾರೆ. ದೇಶಕ್ಕಾಗಿ ಅವರ ಸೇವೆ ಅಪ್ರತಿಮವಾಗಿದೆ. ಅವರನ್ನು ನಾವು ಮುಂದಿನ ಜನಾಂಗ ಇರೋವರೆಗೂ ಸಹಿತ ಅವ್ರನ್ನ ನೆನಪು ನೆನಪನ್ನು ನಾವು ನೆನಪಿನಲ್ಲಿ ಇರ್ತೀವಿ. ಅವರ ಕೆಲಸಗಳನ್ನ ಸಹಿತ ನಾವು ನೆನೆಸ್ಕೊಂತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಅವರು ಇವತ್ತು ದುಃಖ ತಪ್ತರಾಗಿ ದುಃಖ ಮರಣ ಹೊಂದಿರೋದಕ್ಕಾಗಿ ನಾವೆಲ್ಲರೂ ಸಹಿತ ದುಃಖತಪ್ತರಾಗಿ ನಮ್ಮ ನಗರಸಭಾ ವತಿಯಿಂದ ಈ ದಿನ ಆ, ಬಾ- ಬಾವುಟವನ್ನು ಅರ್ಧ ಆ, ಅರ್ಧ ಮಟ್ಟದಲ್ಲಿ ನಾವು ಇಳಿಸಿ ಸಕಲ ಗೌರವವನ್ನು ನಾವು ನೀಡಿದ್ದೀವಿ.
ಎಲ್ಲ ಒಂದ್ ಕಡೆ ಅವ್ರು ಮಾಡಿರ್ತಕ್ಕಂಥ ಕೆಲಸಗಳು ಇವತ್ತು ಮಾತಾಡ್ತಾ ಇದಾರೆ ಅಂತ ಹೇಳ್ತಾ ಇದ್ದಾರೆ.
ಖಂಡಿತ ಅವರು ಹಲವಾರು ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದಾರೆ, ಒಂದಲ್ಲ ಎರಡಲ್ಲ. ಹ್ಮ್. ಸುಮಾರು ತೊಂಬತ್ತೆರಡು ವರ್ಷ ವಯಸ್ಸಾಗಿದೆ. ಅವರು ವಯೋಸಹಜ ಆ, ಆ, ಕಾಯಿಲೆಯಿಂದ ಬಳಲ್ತಾ ಇದ್ರು. ಅವರು ಆ, ಇವತ್ತು ನಿಧನರಾಗಿದ್ದಾರೆ. ಅವರು ಒಂದಲ್ಲ ಎರಡಲ್ಲ, ಅವರು ಮಾಡಿರ್ತಕ್ಕಂಥ ಕೆಲಸಗಳು ನೂರಾರಿದೆ. ಹಂಗಾಗಿ ಅವ್ರಿಗೆ ಒಂದೇ ಕೆಲಸದಿಂದ ಅವರು ಸೀಮಿತವಾಗಿಲ್ಲ. ಅವ್ರಿಗೆ ಆ, ಮುಖ್ಯವಾಗಿ ಬೆಂಗಳೂರನ್ನ ಅಭಿವೃದ್ಧಿ ಮಾಡಿದ್ದಾರೆ ಸಿಲಿಕಾನ್ ಸಿಟಿ ತರ. ಅದಕ್ಕೆ ಅವರು ಯಾವತ್ತಿದ್ರೂ ಅವರು ಆ, ಅವರ ಕೆಲಸಗಳು ಬೆಂಗಳೂರನ್ನ ಕೊಂಡಾಡ್ತಾರೆ ಜನಗಳು.